ಪ್ರತಿ ಹೆಣ್ಣಿನಲ್ಲಿ ಒಂದು ಮಗುವಿನ ಮನಸ್ಸಿರುತ್ತೆ. ಅದು ತನಗೆ ತುಂಬ ಇಷ್ಟ ಆದವರ ಜೊತೆ ಮಾತ್ರ ಹೊರಗೆ ಬರುತ್ತೆ. ಒಂದು ಒಳ್ಳೆಯ ಹೆಣ್ಣು ಬಯಸೋದು ಒಂದೇ ರೀ, ತಾನು ಇಷ್ಟಪಟ್ಟ ಮನಸ್ಸಿಗೆ ಇನ್ನೊಂದು ತಾಯಿಯಾಗಿ ಮಗುವಿನ ಹಾಗೆ ಆರೈಕೆ ಮಾಡುವುದು, ಇನ್ನೊಂದು ಅವರ ಬಳಿ ಚಿಕ್ಕ ಮಗುವಿನ ಹಾಗೆ ಪ್ರೀತಿಯಿಂದ ಚೇಷ್ಟೆ ಮಾಡೋದು, ಅವರನ್ನೇ ಜೀವನದಲ್ಲಿ ಹೆಚ್ಚು ಹೆಚ್ಚು ಹಚ್ಕೊಂಡು ಅವರನ್ನೇ ತನ್ನ ಸರ್ವಸ್ವ ಅಂತ ಅವರ ಗುಂಗಲ್ಲೇ ಜೀವನ ಸಾಗಿಸೋದು. ಇಷ್ಟೇ ಒಂದು ಒಳ್ಳೆಯ ಮನಸ್ಸಿನ ಹೆಣ್ಣಿನ ಜೀವನ ಆಸೆಗಳು. ಇಷ್ಟಿದ್ರೆ ಸ್ವರ್ಗ ಅಲ್ವಾ ಹೆಣ್ಣಿನ ಜೀವನ. ನಗು ನಗುತ್ತಾ ಹಸೆಮಣೆ ಏರಿದವಳಿಗೇನು ಗೊತ್ತು ದಾರಿಯುದ್ದಕ್ಕೂ ಕನಸು ಕಂಡವನ ಕತೆ. ಪ್ರತಿಯೊಬ್ಬ ಹುಡುಗನೂ ತನ್ನ ಜೀವನಕ್ಕೆ ಬರೋ ಹುಡುಗಿ ದೇವತೆ ರೀತಿ ಇರಬೇಕು ಅಂತ ಆಸೆ ಪಡ್ತಾನೆ. ತಪ್ಪಲ್ಲ, ಆದರೆ ಅವಳಿಗೋಸ್ಕರ ಅವನೊಂದು ಸ್ವರ್ಗವನ್ನೇ ಸೃಷ್ಟಿ ಮಾಡಬೇಕಾಗತ್ತೆ. ಯಾಕಂದರೆ ದೇವತೆಗಳು ನರಕದಲ್ಲಿ ವಾಸಿಸುವುದಿಲ್ಲವಲ್ಲ. ಎಲ್ಲವನ್ನೂ ಪಡ್ಕೊಂಡು ಬರಬೇಕು ಅಂದರೆ ಎಷ್ಟೋ ಜನ್ಮದ ಪುಣ್ಯ ಇರಬೇಕು, ಇಲ್ವಾ ಅವಳ ಹಣೆ ಬರಹದಲ್ಲಿ ಬರೆದಿರಬೇಕು. ಇಲ್ಲಾಂದರೆ ಅವಳ ನೋವು ಕಣ್ಣೀರಿನ ಕೂಗು ಮುಗಿಲು ಮುಟ್ಟುತ್ತೆ. ಪ್ರತಿದಿನ ಪ್ರತಿ ಕ್ಷಣ ನೆಮ್ಮದಿ ಇಲ್ಲದ ಬದುಕಾಗುತ್ತೆ.